ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ S D social academy YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಸಂಗಮೇಶ್ ಬಿರಾದರ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ಪ್ರಥಮ ಭಾಷೆ ಹಾಗೂ ದ್ವಿತೀಯ ಭಾಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಎರಡೂ ಟೆಕ್ಸ್ಟ್ ಬುಕ್ಗಳಿರ್ತಕ್ಕಂತಹ ಸಂಧಿ ಪದಗಳನ್ನು ನಾವಿವತ್ತ ಚರ್ಚೆ ಮಾಡೋಣಂತ. ಹಾಗಾದರೆ ತಡ ಮಾಡೋದು ಬೇಡ ವಿದ್ಯಾರ್ಥಿಗಳೇ, ಬೇಗ ಬೇಗನೆ ಈ ಪದಗಳನ್ನು ನಾವು ನೋಡ್ಕೊಂಡು ಬಿಡೋಣಂತ. ಮೊದಲನೇದಾಗಿ ಊರು ಅದಿಕ್ ಊರು, ಊರೂರು ಈ ಪದವು ಲೋಪಸಂಧಿಗೆ ಸೇರಿರುವಂತಹ ಪದ ಆಗ್ಯದ. ಲೋಪಸಂಧಿಯ ನಮ್ಗೆ ಗೊತ್ತದ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯಸ್ವರವು ಲೋಪವಾಗುವುದಕ್ಕೆ, ಹೊರಟು ಹೋಗೋದಕ್ಕೆ ಅದಕ್ಕೆ ಲೋಪಸಂಧಿ ಅಂತ ಗೊತ್ತೀವಿ. ಅದರ ನಿಯಮ ನಮಗೆಲ್ಲ ಗೊತ್ತಿದಾವೆ. ನಿಯಮಗಳನ್ನೇನು ನೋಡೋದು ಬೇಡ ಅಂತ ಅನ್ಸುತ್ತೆ. ಅವಶ್ಯ ಬಿದ್ದರೆ ನಿಯಮಗಳನ್ನು ಹೇಳೋಣಂತ. ಈಗ ಬೇಗ ಬೇಗ ಪದಗಳನ್ನು ನೋಡ್ತಾ ಹೋಗ್ಬಿಡೋಣಂತ. ಇನ್ನು ಬಲ್ಲೆನು ಅದಿಕ್ ಎಂದು, ಬಲ್ಲೆನೆಂದು, ಇದು ಲೋಪಸಂಧಿಗೆ ಉದಾಹರಣೆಯಾಗಿರುವಂಥ ಪದ. ಮಾತು ಅದಿಕ್ ಅಂತು, ಮಾತಂತು, ಇದು ಲೋಪಸಂಧಿಗೆ ಉದಾಹರಣೆಯಾಗಿರುವಂಥ ಪದ. ಸಂಪನ್ನರು ಅದಿಕಾದ, ಸಂಪನ್ನರಾದ, ಇದು ಕೂಡ ಲೋಪಸಂಧಿ ಆಗುತ್ತೆ. ಕೈ ಅದಿಕ್ ಅನ್ನು, ಕೈಯನ್ನು, ಇದು ಆಗಮ ಸಂಧಿ ಆಗುತ್ತೆ. ಇಲ್ಲಿ ಯಕಾರ ಆಗಮವಾಗುತ್ತೆ. ಮಳೆ ಅದಿಕ್ ಇಂದ, ಮಳೆಯಿಂದ, ಇಲ್ಲಿ ಕೂಡ ಯಕಾರ ಆಗಮ ಆಗುತ್ತೆ, ಇದು ಆಗಮ ಸಂಧಿ. ಶಾಲೆ ಅದಿಕ್ ಅಲ್ಲಿ, ಶಾಲೆಯಲ್ಲಿ, ಇಲ್ಲಿ ಯಕಾರ ಆಗಮ ಆಗೋದ್ರಿಂದ ಇದು ಯಕ ಆಗಮ ಸಂಧಿ. ಮರ ಅದಿಕ್ ಅನ್ನು, ಮರವನ್ನು, ಆಗಮ ಸಂಧಿ. ಮಗು ಅದಿಕ್ ಇಗೆ, ಮಗುವಿಗೆ, ಇಲ್ಲಿ ವಕಾರವು ಆಗಮವಾಗುತ್ತೆ, ಇದು ಆಗಮ ಸಂಧಿ. ಮಳೆ ಅದಿಕ್ ಕಾಲ, ಮಳೆಗಾಲ, ಇಲ್ಲಿ ಘ ಕಕಾರಕ್ಕೆ ಘಕಾರ ಆದೇಶವಾಗಿ ಬರ್ತದೆ, ಇದು ಆದೇಶ ಸಂಧಿ ಆಗುತ್ತೆ. ಇನ್ನ ಮೈ ಅದಿಕ್ ತೋರು, ಮೈಧೋರು, ಇಲ್ಲಿ ಥಕಾರಕ್ಕೆ ಧಕಾರವು ಆದೇಶವಾಗಿ ಬರುತ್ತೆ, ಇದು ಆದೇಶ ಸಂಧಿ. ಬೆನ್ ಪ್ಲಸ್ ಪತ್ತು, ಬೆಂಬತ್ತು, ಇಲ್ಲಿ ಪ ಕ ಭಕಾರವು ಆದೇಶವಾಗಿ ಬರೋದ್ರಿಂದ ಇದು ಆದೇಶ ಸಂಧಿ. ಕಡು ಅದಿಕ್ ಬೆಳ್ಪು, ಕಡು ಬೆಳ್ಪು, ಇಲ್ಲಿ ಭಕಾರಕ್ಕ ವಕಾರವು ಆದೇಶವಾಗಿ ಬರೋದ್ರಿಂದ ಇದು ಆದೇಶ ಸಂಧಿ. ಮೆಲ್ ಅಧಿಕ್ ಮಾತು, ಮೇಲ್ವಾತು, ಇಲ್ಲಿ ಮಕಾರಕ್ಕೆ ವಕಾರವು ಆದೇಶವಾಗಿ ಬರೋದ್ರಿಂದ ಇದು ಆದೇಶ ಸಂಧಿ. ಮಹಾ ಅಧಿಕ್ ಆತ್ಮ, ಮಹಾತ್ಮ, ಇದು ಸವರ್ಣ ದೀರ್ಘ ಸಂಧಿ. ಅಂದ್ರೆ ಸವರ್ಣೀಯ ಸ್ವರಗಳು ಒಂದಕ್ಕೊಂದು ಎದುರಾದಾಗ ಅದೇ ವರ್ಗದ ದೀರ್ಘ ಸ್ವರವು ಆದೇಶವಾಗಿ ಬರೋದಕ್ಕೆ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅವೆರಡೂ ಸಂಸ್ಕೃತ ಪದಗಳಾಗಿರ್ಬೇಕು, ಇಲ್ಲವೇ ಒಂದು ಕನ್ನಡ ಪದ ಒಂದು ಸಂಸ್ಕೃತ ಪದ ಆಗಿರ್ಬೇಕು. ಎರಡೂ ಕನ್ನಡ ಪದಗಳಾಗಿದ್ದಾಗ ಅದು ಲೋಪಸಂಧಿ ಅಂತ ಅನ್ಸ್ಕೊಳುತ್ತೆ. ಈ ನಿಯಮ ನಿಮ್ಗೆ ಗೊತ್ತಿರಬೇಕು. ಇನ್ನು ಗಿರಿ ಅಧಿಕ್ ಈಶ, ಗಿರೀಶ, ಇದು ಸವರ್ಣ ದೀರ್ಘ ಸಂಧಿ. ಸುರ ಅಧಿಕ್ ಅಸುರ, ಸುರಾಸುರ, ಅದು ಸುರ ಸುರ ಆಗಿದೆ, ಸಾರಿ ಸುರಾಸುರ, ಅದು ಸವರ್ಣ ದೀರ್ಘ ಸಂಧಿ. ವಧು ಅಧಿಕ್ ಉಪೇತ, ವಧುಪೇತ, ಇದು ಕೂಡ ಸವರ್ಣ ದೀರ್ಘ ಸಂಧಿ. ದೇವ ಅಧಿಕ್ ಇಂದ್ರ, ದೇವೇಂದ್ರ, ಇದು ಗುಣಸಂಧಿ. ಜ್ಞಾನ ಅಧಿಕ್ ಈಶ್ವರ, ಜ್ಞಾನೇಶ್ವರ, ಇದು ಕೂಡ ಗುಣಸಂಧಿ. ಅ ಆಕಾರಕ್ಕೆ ಈ ಕಾರಗಳು ಎದುರಾದಾಗ ಏಕಾರ, ಉ ಕಾರಗಳು ಎದುರಾದಾಗ ಓಕಾರ, ಋಕಾರಕ್ಕೆ ಅರ್ಕಾರವು ಆದೇಶವಾಗಿ ಬಂದು ಅದು ಗುಣಸಂಧಿ ಅಂತ ಅನ್ಸ್ಕೊಳ್ಳುತ್ತೆ. ಇನ್ನು ಸೂರ್ಯ ಅಧಿಕ್ ಉದಯ ಸೂರ್ಯೋದಯ, ಇದು ಗುಣಸಂಧಿ. ಮಹಾ ಅಧಿಕ್ ಋಷಿ ಮಹರ್ಷಿ, ಇದು ಕೂಡ ಗುಣಸಂಧಿ. ಮಹಾ ಅಧಿಕ್ ಈಶ ಮಹೇಶ, ಇದು ಕೂಡ ಗುಣಸಂಧಿ. ಏಕ ಅಧಿಕ್ ಏಕ ವೃದ್ಧಿ ಸಂಧಿ. ಆಕಾರಗಳಿಗೆ ಎ ಐಕಾರಗಳ ಪರವಾದಾಗ ಐಕಾರ, ಔಕಾರಗಳ ಪರವಾದಾಗ ಔಕಾರವು ಆದೇಶವಾಗಿ ಬರೋದಕ್ಕೆ ವೃದ್ಧಿ ಸಂಧಿ ಅಂತ ಕರೀತಾರೆ. ಏಕ ಅಧಿಕ್ ಏಕ ಏಕೈಕ, ಇದು ವೃದ್ಧಿ ಸಂಧಿ. ಜನ ಅಧಿಕ್ ಐಕ್ಯ ಜನೈಕ್ಯ, ಇದು ಕೂಡ ವೃದ್ಧಿ ಸಂಧಿ. ವನ ಅಧಿಕ್ ಔಷಧ ಅಥವಾ ವನ ಅಧಿಕ್ ಔಷಧ ಎರಡು ತರ ನಾವು ಬರೀಬೋದು. ವನ ಅಧಿಕ್ ಔಷಧ ವನೌಷಧ, ಇದು ವೃದ್ಧಿ ಸಂಧಿ. ಅಷ್ಟ ಅಧಿಕ ಐಶ್ವರ್ಯ ಅಷ್ಟೈಶ್ವರ್ಯ, ಇದು ಕೂಡ ವೃದ್ಧಿ ಸಂಧಿ. ಅತಿ ಅಧಿಕ ಅವಸರ ಅತ್ಯವಸರ, ಇದು ಎನ್ ಸಂಧಿ. ಇಲ್ಲಿ ನಾನು ನಿಮ್ಗೆ ಟ್ರಿಕ್ಸ್ ಹೇಳುವಾಗ ಹೇಳಿದ್ದೆ ಹಿಂದೆ ಗ್ರಾಮರ್ ಮಾಡ್ ಮಾಡ್ತಿರ್ಬೇಕಾದ್ರೆ, ಇಲ್ಲಿ ಯ ವ ಮತ್ತು ರ ವ್ಯಂಜನಾಕ್ಷರಗಳು ಒತ್ತಕ್ಷರವಾಗಿ ಬರ್ತಕ್ಕಂತಹ ಸಂದರ್ಭ ಏನದಲ್ಲ ಅದು ಎಣ್ಣ ಸಂಧಿ ಆಗಿರುತ್ತೆ ಅಂತ ಹೇಳಿದೆ ನಾನು ನಿಮ್ಗೆ. ಅತಿ ಅಧಿಕ ಅವಸರ ಅತ್ಯವಸರ, ಇದು ಎಣ್ಣ ಸಂಧಿ. ಅತಿ ಅಧಿಕ ಅಂತ ಅತ್ಯಂತ ಆಗಿರ್ಬೋದು. ಇದೇ ತರ ಜಾತಿ ಅಧಿಕ್ ಅತೀತ ಜಾತ್ಯಾತೀತ, ಇದು ಕೂಡ ಎನ್ ಸಂಧಿ. ಕೋಟಿ ಅಧಿಕ ಅಣುಕೋಟಿ ಕೋಟ್ಯಾನುಕೋಟಿ, ಇದು ಕೂಡ ಎನ್ ಸಂಧಿ. ಕೋಟಿ ಅಧಿಕ ಅಧೀಶ್ವರ ಕೋಟ್ಯಾಧೀಶ್ವರ, ಇದು ಕೂಡ ಎಣ್ ಸಂಧಿ ಅಂತ ಅನ್ಸ್ಕೊಳುತ್ತ. ವಾಕ್ ಅಧಿಕ್ ದೇವಿ ವಾಗ್ದೇವಿ ಜಸ್ತ್ವ ಸಂಧಿ. ಈ ಸ ಜಸ್ತ್ವ ಸಂಧಿ ನಿಮ್ಗೆ ನಮ್ಗೆ ಗೊತ್ತದ. ಪೂರ್ವಪದದ ಕೊನೆಯ ವ್ಯಂಜನ ಕಚಟತಪಗಳಾಗಿದ್ದು ಅದೇ ವರ್ಗದ ಮೂರನೇ ಅಕ್ಷರಗಳಾದ ಗಜಡದಬಗಳು ಆದೇಶವಾಗಿ ಬರೋದಕ್ಕೆ ಅದಕ್ಕೆ ನಾವು ಜಸ್ತ್ವ ಸಂಧಿ ಅಂತ ಕರಿತೀವಿ. ಇನ್ನು ಅಚ್ ಅಧಿಕ್ ಅಂತ ಅಜಂತ, ಇದು ಕೂಡ ಜಸ್ತ್ವ ಸಂಧಿ. ಷಟ್ ಅಧಿಕ್ ಆನನ ಷಡಾನನ, ಇದು ಕೂಡ ಜಸ್ತ್ವ ಸಂಧಿ. ದಿಕ್ ಅಧಿಕ್ ಅಂತ ದಿಗಂತ, ಇದು ಕೂಡ ಜಸ್ತ್ವ ಸಂಧಿ. ಪಯಸ್ ಅಧಿಕ್ ಶಯನ ಪಯಶಯನ, ಇದು ಚುತ್ವ ಸಂಧಿ, ಇದು ಚುತ್ವ ಸಂಧಿ. ಶರತ್ ಅಧಿಕ್ ಚಂದ್ರ ಶರಶ್ಚಂದ್ರ ಚುತ್ವ ಸಂಧಿ. ಜಗತ್ ಅಧಿಕ್ ಜ್ಯೋತಿ ಜಗಜ್ಯೋತಿ ಚುತ್ವ ಸಂಧಿ. ಬೃಹತ್ ಅಧಿಕ್ ಛತ್ರ ಬೃಹತ್ ಛತ್ರ, ಇದು ಚುತ್ವ ಸಂಧಿ. ಷಟ್ ಅಧಿಕ್ ಮುಖ ಷಣ್ಮುಖ, ಇದು ಅನುನಾಸಿಕ ಸಂಧಿ. ಸತ್ ಅಧಿಕ್ ಮಾನ ಸನ್ಮಾನ, ಸತ್ ಅಂದ್ರೆ ಒಳ್ಳೆಯ, ಮಾನ, ಸತ್ ಅಧಿಕ್ ಮಾನ ಸನ್ಮಾನ, ಇದು ಅನುನಾಸಿಕ ಸಂಧಿ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವ ವ್ಯಂಜನಕ್ಕ ಮತ್ತೊಂದು ಅನುನಾಸಿಕ ಅಕ್ಷರ ಎದುರಾದಾಗ ಅದೇ ವರ್ಗದ ಅನುನಾಸಿಕ ಅಕ್ಷರ ಆದೇಶವಾಗಿ ಬಂದ್ರೆ ಅದು ಅನುನಾಸಿಕ ಸಂಧಿ ಅಂತ ಕರೆಸ್ಕೊಳ್ಳುತ್ತೆ. ಇಲ್ಲಿ ಸತ್ತಧಿಕ್ ಮಾನ ಸನ್ಮಾನ ಅನುನಾಸಿಕ ಸಂಧಿ. ಇನ್ನ ಉತ್ತಧಿಕ್ ಮಾದ ಉನ್ಮಾದ ಅನುನಾಸಿಕ ಸಂಧಿ. ತತ್ತಧಿಕ್ಮಯ ತನ್ಮಯ, ಇದು ಕೂಡ ಅನುನಾಸಿಕ ಸಂಧಿ. ವೇದಿ ಅಧಿಕ್ ಅಲ್ಲಿ ವೇದಿಯಲ್ಲಿ, ಇದು ಆಗಮ ಸಂಧಿ. ಒಮ್ಮೆ ಅಧಿಕ್ ಒಮ್ಮೆ ಒಮ್ಮೊಮ್ಮೆ, ಇದು ಲೋಪಸಂಧಿ. ಜಾಗ ಅಧಿಕ್ ಅನ್ನು ಜಾಗವನ್ನು, ಇದು ಆಗಮ ಸಂಧಿ. ಅತಿ ಅಧಿಕ್ ಆದರ ಅತ್ಯಾದರ, ಇದು ಎನ್ ಸಂಧಿ.
ವಾಚನ ಅಧಿಕಾಲಯ ವಾಚನಾಲಯ, ಇದು ಸವರ್ಣ ದೀರ್ಘ ಸಂಧಿ. ಸಂಗ್ರಹ ಅಧಿಕಾಲಯ ಸಂಗ್ರಹಾಲಯ, ಇದು ಕೂಡ ಸವರ್ಣ ದೀರ್ಘ ಸಂಧಿ ಅಂತ ಅನ್ಸ್ಕೊಳ್ಳುತ್ತೆ. ಇನ್ನು ಓಣಿ ಅಧಿಕ್ ಅಲ್ಲಿ ಓಣಿಯಲ್ಲಿ, ಇದು ಆಗಮ ಸಂಧಿ. ಪೋಗಲ್ ಬೆಳಕುಂ, ಇದು ಪೋಗಲ್ ಬೆಳಕುಂ ಆಗುತ್ತೆ, ಇದು ಆದೇಶ ಸಂಧಿ ಆಗುತ್ತೆ. ಇನ್ನು ತಕ್ಕ ಅಧಿಕ್ ಇನಿತು ತಕ್ಕನಿತು, ಇದು <clears throat> ಲೋಪಸಂಧಿ. ಪೂಳ್ದ ಅಧಿಕೆಡೆ ಪೂಳ್ದೆಡೆ, ಇದು ಕೂಡ ಲೋಪಸಂಧಿ ಆಗುತ್ತೆ. ಇರುಳು ಅಧಿಕ್ ಅಳಿದು ಇರುಳಳಿದು, ಇದು ಕೂಡ ಲೋಪಸಂಧಿ ಆಗುತ್ತೆ. ತೆರೆದು ಅಧಿಕ್ ಇಕ್ಕುವ ತೆರೆದಿಕ್ಕುವ, ಇದು ಕೂಡ ಲೋಪಸಂಧಿ ಆಗುತ್ತೆ. ಹೊಸ ಅಧಿಕಾಲ ಹೊಸಗಾಲ, ಇದು ಆದೇಶ ಸಂಧಿ ಆಗುತ್ತೆ. ಮನು ಅಧಿಕ್ ಅಂತರ ಮನ್ವಂತರ, ಇದು ಎಣ್ಸಂಧಿ ಆಗುತ್ತೆ. ತಿಂಗಳಿನ ಅಧಿಕ್ ಊರು ತಿಂಗಳಿನೂರು, ಇದು ಲೋಪಸಂಧಿ. ಚರಿಸುತ್ತ ಅದ್ವರದ ಚರಿಸುತ್ತದ್ವರದ, ಇದು ಲೋಪಸಂಧಿ ಆಗುತ್ತೆ. ನಿಜ ಅಧಿಕ್ ಆಶ್ರಮ ನಿಜಾಶ್ರಮ, ಇದು ಸವರ್ಣ ದೀರ್ಘ ಸಂಧಿ ಆಗುತ್ತ. ಲೇಖನವನು ಅಧಿಕ್ ಓದಿ ಲೇಖನವನೋದಿ, ಇದು ಕೂಡ ಲೋಪಸಂಧಿ ಆಗುತ್ತ. ತೆಗೆದು ಅಧಿಕ್ ಉತ್ತರಿಯಂ ತೆಗೆದುತ್ತರಿಯಂ, ಇದು ಕೂಡ ಲೋಪಸಂಧಿ ಆಗುತ್ತ. ಬೇಡ ಬೇಡ ಅರಸುಗಳ ಬೇಡ ಬೇಡ ಅರಸುಗಳ, ಇದು ಕೂಡ ಲೋಪಸಂಧಿ ಆಗುತ್ತ. ನಿಂತು ಅಧಿಕ್ ಇರ್ದನು ನಿಂತಿರ್ದನು, ಇದು ಕೂಡ ಲೋಪಸಂಧಿ ಆಗುತ್ತ. ವಲ್ಕಲ ಆವೃತ ವಲ್ಕಲಾವೃತ, ಇದು ಸವರ್ಣ ದೀರ್ಘ ಸಂಧಿ ಆಗುತ್ತ. ದ್ರವ್ಯ ಅಧಿಕ್ ಅರ್ಥಿ ದ್ರವ್ಯಾರ್ಥಿ, ಇದು ಕೂಡ ಸವರ್ಣ ದೀರ್ಘ ಸಂಧಿ ಆಗುತ್ತ. ನಿಮ್ಮ ಅಧಿಕ್ ಅರಸ ನಿಮ್ಮರಸ, ಇದು ಲೋಪಸಂಧಿ ಆಗುತ್ತ. ಮದ ಅಧಿಕ್ ಉನ್ಮತ್ತ ಮಧೋನ್ಮತ್ತ, ಇದು ಗುಣಸಂಧಿ ಆಗುತ್ತ. ಕಳ್ ಅಧಿಕ್ ಕುಡಿ ಕಳ್ಗುಡಿ, ಇದು ಆದೇಶ ಸಂಧಿ ಆಗುತ್ತ. ಬೆನ್ ಅಧಿಕ್ ಅಟ್ಟು ಬೆನ್ನಟ್ಟು, ಇದು ಲೋಪಸಂಧಿ ಆಗುತ್ತ. ಬಾಣ ಅಧಿಕ್ ಅಣ್ಣು ಬಾಣವನ್ನು, ಇದು ಆಗಮ ಸಂಧಿ ಆಗುತ್ತ. ಕಾಶಿ ಅಧಿಕ್ ಅಲ್ಲಿ ಕಾಶಿಯಲ್ಲಿ, ಇದು ಕೂಡ ಆಗಮ ಸಂಧಿ ಆಗುತ್ತ. ಬೆಟ್ಟದ ಅಧಿಕ್ ತಾವರೆ ಬೆಟ್ಟದಾವರೆ, ಇದು ಆದೇಶ ಸಂಧಿ ಆಗುತ್ತ. ಹೂ ಅಧಿಕ್ ಪುಟ್ಟಿ ಹೂ ಬುಟ್ಟಿ, ಇದು ಕೂಡ ಆದೇಶ ಸಂಧಿ ಆಗುತ್ತ. ಇನ್ನ ಒಬ್ಬ ಅಧಿಕ್ ಒಬ್ಬರು ಒಬ್ಬೊಬ್ಬರು, ಇದು ಲೋಪಸಂಧಿ ಆಗುತ್ತ. ಸರ್ವ ಅಧಿಕ ಅಧಿಕಾರ ಸರ್ವಾಧಿಕಾರ ಅಥವಾ ಸರ್ವ ಅಧಿಕ ಅಧಿಕಾರಿ ಸರ್ವಾಧಿಕಾರಿ, ಇದು ಸವರ್ಣ ದೀರ್ಘ ಸಂಧಿ. ಬೆನ್ನು ಅಧಿಕ ಎಲುಬು ಬೆನ್ನೆಲುಬು, ಇದು ಲೋಪಸಂಧಿ. ಸತ್ಯ ಅಧಿಕ ಆಗ್ರಹ ಸತ್ಯಾಗ್ರಹ, ಇದು ಸವರ್ಣ ದೀರ್ಘ ಸಂಧಿ. ದೇವ ಅಧಿಕ ಆಲಯ ದೇವಾಲಯ, ಇದು ಕೂಡ ಸವರ್ಣ ದೀರ್ಘ ಸಂಧಿ. ಮಹಾ ಅಧಿಕ ಅನುಭವ ಮಹಾನುಭಾವ, ಇದು ಕೂಡ ಸವರ್ಣ ದೀರ್ಘ ಸಂಧಿ. ಗಿರಿ ಅಧಿಕ್ ಇಂದ್ರ ಗಿರೀಂದ್ರ, ಇದು ಕೂಡ ಸವರ್ಣ ದೀರ್ಘ ಸಂಧಿ. ಮಹಾ ಅಧಿಕ್ ಉತ್ಸವ ಮಹೋತ್ಸವ, ಇದು ಗುಣಸಂಧಿ. ರಾಜ ಅಧಿಕ್ ಋಷಿ ರಾಜರ್ಷಿ, ಇದು ಗುಣಸಂಧಿ.
ಪಿತೃ ಅಧಿಕ ಅರ್ಜಿತ ಪಿತ್ರಾರ್ಜಿತ ಇದು ಎಣ್ಸಂಧಿ. ಚಿತ್ ಅಧಿಕ್ ಮೂಲ ಚಿನ್ಮೂಲ ಇದು ಅನುನಾಸಿಕ ಸಂಧಿ. ಪಂಚ ಅಧಿಕ್ ಅಕ್ಷರಿ ಪಂಚಾಕ್ಷರಿ ಇದು ಸವರ್ಣ ದೀರ್ಘ ಸಂಧಿ. ಸುವರ್ಣ ಅಧಿಕ್ ಅಕ್ಷರ ಸುವರ್ಣಾಕ್ಷರ ಇದು ಸವರ್ಣ ದೀರ್ಘ ಸಂಧಿ. ತನ್ನ ಅಧಿಕ್ ಇಚ್ಛೆ ತನ್ನಿಚ್ಛೆ ಇದು ಲೋಪಸಂಧಿ. ರುದ್ರ ಅಧಿಕ್ ಅಕ್ಷಿ ರುದ್ರಾಕ್ಷಿ ಇದು ಸವರ್ಣ ದೀರ್ಘ ಸಂಧಿ. ಹಿಮ ಅಧಿಕ್ ಆಲಯ ಹಿಮಾಲಯ ಇದು ಕೂಡ ಸವರ್ಣ ದೀರ್ಘ ಸಂಧಿ. ವಂಶ ಅಧಿಕ್ ಅಭಿವೃದ್ಧಿ ವಂಶಾಭಿವೃದ್ಧಿ ಇದು ಕೂಡ ಸವರ್ಣ ದೀರ್ಘ ಸಂಧಿ. ಸಂತಾನ ಅಧಿಕ್ ಅಭಿವೃದ್ಧಿ ಸಂತಾನಾಭಿವೃದ್ಧಿ ಇದು ಕೂಡ ಸವರ್ಣ ದೀರ್ಘ ಸಂಧಿ. ಆಶ್ರಯ ಅಧಿಕ್ ತಾನ ಆಶ್ರಯಧಾನ ಇದು ಆದೇಶ ಸಂಧಿ ಆಗುತ್ತೆ. ಬಟ್ಟಲು ಅಧಿಕ ಆಕಾರದ ಬಟ್ಟಲಾಕಾರದ ಇದು ಲೋಪಸಂಧಿ. ಸಂತಾನ ಅಧಿಕ್ ಉತ್ಪತ್ತಿ ಸಂತಾನೋತ್ಪತ್ತಿ ಇದು ಗುಣಸಂಧಿ. ಎಲ್ಲಿ ಅಧಿಕ್ ಎಲ್ಲಿ ಎಲ್ಲೆಲ್ಲಿ ಇದು ಲೋಪಸಂಧಿ. ಜೀವ ಅಧಿಕ್ ಉಲ್ಲಾಸ ಜೀವೋಲ್ಲಾಸ ಇದು ಗುಣಸಂಧಿ. ಎಲ್ಲರ ಅಧಿಕ್ ಎದೆ ಎಲ್ಲರೆದೆ ಇದು ಲೋಪಸಂಧಿ. ನೆಲದ ಅಧಿಕ್ ಅಮ್ಮ ನೆಲೆದಮ್ಮ ಇದು ಕೂಡ ಲೋಪಸಂಧಿ. ಅಳಿ ಅಧಿಕ್ ಆಸೆ ಅಳಿಯಾಸೆ ಇದು ಕೂಡ ಲೋಪಸಂಧಿ. ದೇಹದೊಳ್ ಅಧಿಕ್ ಆತ್ಮ ದೇಹದೊಳಾತ್ಮ ಇದು ಸವರ್ಣ ದೀರ್ಘ ಸಂಧಿ. ಜೀವನಕ್ಕೆ ಏಕೆ ಜೀವನಕ್ಕೇಕೆ ಇದು ಲೋಪಸಂಧಿ. ಹಿಡಿದೋಳ್ ದಾರಿ ಹಿಡಿದೊಳ್ ದಾರಿ ಇದು ಕೂಡ ಲೋಪಸಂಧಿ. ಹಗಲು ಅಧಿಕಿರುಳು ಹಗಲಿರುಳು ಇದು ಕೂಡ ಲೋಪಸಂಧಿ. ಶರಣು ಅಧಿಕ್ ಎಂಬೆ ಶರಣಂಬೆ ಇದು ಕೂಡ ಲೋಪಸಂಧಿ. ಇವಿಷ್ಟು ಪ್ರಥಮ ಭಾಷೆ ಹಾಗೂ ದ್ವಿತೀಯ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಒಂದು ಪಠ್ಯ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂತಹ ಸಂಧಿ ಪದಗಳು. ಇವುಗಳನ್ನು ನಾವು ಇಲ್ಲಿವರೆಗೆ ವಿವರವಾಗಿ ನೋಡಿದ್ವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಮಾಸ ಪದಗಳೊಂದಿಗೆ ಬರೋಣಂತ. ಇಲ್ಲಿವರೆಗೆ ಈ ಕ್ಲಾಸನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.